ಭಾರತ ಪಾಕ್ ನಡುವಿನ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆ ತಂಗಿಯ ಮದುವೆಗೆಂದು ರಜೆ ಮೇಲೆ ಬಂದಿದ್ದ ಯೋಧ ಸೇವೆಗೆ ವಾಪಸ್ ಏಪ್ರಿಲ್ ಇಪ್ಪತ್ತೇಳರಂದು ರಜೆ ತೆಗೆದುಕೊಂಡು ಊರಿಗೆ ಬಂದಿದ್ದ ಬಾಲ್ಕಿ ತಾಲೂಕಿನ ಚಂದಾಪುರ ಗ್ರಾಮದ ವೀರ ಯೋಧ ಬಸವ ಕಿರಣ ಪಂಜಾಬ್ನ ಅಮೃತಸರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಯೋಧನ ಹಣೆಗೆ ತಿಲಕವಿಟ್ಟು ಆರತಿ ಬೆಳಗಿ ಅಕ್ಕ ವಚನಶ್ರೀ ಹಾಗೂ ಕುಟುಂಬಸ್ಥರು ಶುಭ ಹಾರೈಸಿದ್ದಾರೆ ಭಾರತೀಯ ಸೈನಿಕರ ಮೇಲೆ ಇಡೀ ದೇಶದ ಅಕ್ಕ ತಂಗಿಯರ ಆಶೀರ್ವಾದವಿದೆ ನಮ್ಮ ಸೈನಿಕರು ಉಗ್ರರನ್ನು ಮಟ್ಟ ಹಾಕಿ ವಿಜಯಶೀಲರಾಗುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ದೇಶದ ಯೋಧರಿಗೆ ಶುಭ ಹಾರೈಸಿದ ಬಸವಕಿರಣ ಅಕ್ಕ ವಚನಶ್ರೀ ಭಾರತೀಯ ಸೇನೆಗೆ ಜಯವಾಗಲಿ ನನ್ನ ತಮ್ಮ ಬಸವಕಿರಣ್ ಬಿರಾದರ್ ಒಂದು ಎಂಟು ದಿವ್ಸ ಕೇಳಕ್ ನನ್ನ ತಂಗಿ ಮದುವೆ ಇತ್ತು ರಜೆ ತಗೊಂಡ್ ಬಂದಿದ್ದ ಆದರೆ ಇವಾಗ ಹದಿನಾರನೇ ತಾರೀಕು ಹೋಗಬೇಕಾಗಿತ್ತು ಮುಂಚೆನೆ ಕರೆ ಬಂದ ತಕ್ಷಣ ನನ್ನ ತಮ್ಮನಿಗೆ ಕುಟುಂಬಸ್ಥರೆಲ್ಲರೂ ಸೇರಿ ಬಿಳಿಕೊಟ್ಟಿದ್ದೀವಿ ಪಂಜಾಬ್ ಬಾರ್ಡರ್ನಲ್ಲಿ ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಇವಾಗ ಮತ್ತೆ ಅಲ್ಲಿಗೆ ಹೋಗ್ತಾ ಹೋಗಿದ್ದಾನೆ ಎಲ್ಲರೂ ಸೇರಿ ಎಲ್ಲ ಅಕ್ಕ ತಂಗಿಯರು ಎಲ್ಲ ಭಾರತೀಯ ಅಕ್ಕ ತಂಗಿಯರು ಆಶೀರ್ವಾದ ಎಲ್ಲ ಯೋಧರ ಮೇಲಿದೆ ಎಲ್ಲರೂ ಅವ್ರ ಯೋಧರೆಲ್ಲರೂ ಯಶಸ್ವಿಗೊಳ್ತಾರಂತಕ್ಕಂಥ ನಂಬಿಕೆ ನಮ್ಮ ನಮಗಿದೆ ಉಗ್ರರ ಕಣ್ಣು ನಮ್ಮ ಭಾರತ ದೇಶದ ಮೇಲಿದೆ ಆದರೂ ಕೂಡ ನಮ್ಮ ಯೋಧರು ನಮ್ಮ ತಮ್ಮನೆ ಹಿಡ್ಕೊಂಡು ಎಲ್ಲ ಯೋಧರು ಕೂಡ ಅವರನ್ನು ಮಟ್ಟ ಹಾಕಿ ಜಯಶೀಲರಾಗ್ತಾರೆ ಅನ್ನಕಂತ ಎಲ್ಲ ಭಾರತೀಯರಿಗೆ ನಂಬಿಕೆ ಇದೆ ದೇವರ ಆಶೀರ್ವಾದ ಕೂಡ ಇದೆ ಈಗ ಪಂಜಾಬ್ ಬಾರ್ಡರ್ಗೆ ನಮ್ಮ ತನ್ನ ನನ್ನ ತಮ್ಮ ಹೋಗಿದ್ದಾನೆ ಆದ ಕಾರಣ ಎಲ್ಲರೂ ಶುಭ ಹಾರೈಸೋಣ ಶುಭ ಹಾರ ಶುಭ ಹಾರೈಕೆ ಅವರ ಮೇಲಿರ್ತದೆ ದೇವರ ಆಶೀರ್ವಾದ ಕೂಡ ಇರ್ತದೆ ಅಂತ ನನ್ನ ನಂಬಿಕೆ ಇದೆ ಜಯವಾಗಲಿ